18ನೇ ಆವೃತ್ತಿಯ ಪ್ರವಾಸಿ ಭಾರತೀಯ ದಿವಸದ 3 ದಿನಗಳ ಸಮಾವೇಶ ಒಡಿಶಾದ ಭುವನೇಶ್ವರದಲ್ಲಿ ಇಂದಿನಿಂದ ಆರಂಭವಾಗಿದೆ. ಯುವ ಸಮಾವೇಶದಲ್ಲಿ ವಿದೇಶಾಂಗ ವ್ಯವಹಾರಗಳ ಸಚಿವ ಡಾ. ಎಸ್. ಜೈಶಂಕರ್, ಕೇಂದ್ರ ಕ್ರೀಡಾ ಸಚಿವ ಮನ್ಸುಖ್ ಮಾಂಡವೀಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ಡಾ. ಎಸ್. ಜೈಶಂಕರ್, ಹಲವಾರು ಪ್ರಮುಖ ಜಾಗತಿಕ ಬೆಳವಣಿಗೆಗಳು ಯುವ ಪೀಳಿಗೆಯಿಂದ ರೂಪುಗೊಳ್ಳುತ್ತಿವೆ. ಕೃತಕ ಬುದ್ದಿಮತ್ತೆ, ವಿದ್ಯುತ್ ಚಾಲಿತ ವಾಹನ, ನವೋದ್ಯಮ, ಬಾಹ್ಯಾಕಾಶ, ಡ್ರೋನ್ ತಂತ್ರಜ್ಞಾನಗಳಲ್ಲಿ ಯುವಜನತೆ ಕೊಡುಗೆ ಅಪಾರ. ದೇಶ ವಿದೇಶಗಳಲ್ಲಿ ಭಾರತದ ಯುವ ಪೀಳಿಗೆ ವಿಶಿಷ್ಟ ಕೊಡುಗೆ ಸಲ್ಲಿಸುತ್ತಿರುವುದು ಪ್ರಶಂಸನೀಯ ಎಂದು ಹೇಳಿದರು. ಕೇಂದ್ರ ಸರ್ಕಾರ ಯುವ ಜನರಿಗೆ ಉತ್ತೇಜನ ನೀಡಲು ಹಲವು ಯೋಜನೆಗಳನ್ನು ಜಾರಿ ಮಾಡಿದೆ. ಭವಿಷ್ಯದ ನೇತಾರರಾಗಿರುವ ಯುವಜನತೆ ಪ್ರಯತ್ನಶೀಲರಾಗಲು ಸೂಕ್ತ ಪ್ರೇರಣೆ ನೀಡುವುದು ಅಗತ್ಯ. ವಿಕಸಿತ ಭಾರತದ ಯಾತ್ರೆ ಆರಂಭಿಸಿದ್ದು, ದೇಶದ ಅಮೃತ ಕಾಲದಲ್ಲಿ ಅಭಿವೃದ್ಧಿಯ ಪರ್ವಕ್ಕೆ ಸಾಕ್ಷಿಯಾಗಬೇಕಿದೆ. ಪ್ರಯತ್ನಕ್ಕೆ ಹೊರತಾದುದು ಯಾವುದೂ ಇಲ್ಲ ಎನ್ನುವ ಆತ್ಮವಿಶ್ವಾಸದಿಂದ ಮುನ್ನಡೆಯಬೇಕಾಗಿದೆ ಎಂದು ತಿಳಿಸಿದರು. ಕೋವಿಡ್ ಸಾಂಕ್ರಾಮಿಕದ ಸಮಯದಲ್ಲಿ ಭಾರತ ಗಮನಾರ್ಹ ಸ್ಥಿರತೆ ಪ್ರದರ್ಶಿಸಿದೆ. ವಿಶ್ವದ ಹಲವಾರು ದೇಶಗಳಿಗೆ ಲಸಿಕೆ ಹಾಗೂ ಅಗತ್ಯ ಔಷಧಗಳನ್ನು ಪೂರೈಕೆ ಮಾಡಿದೆ. ನಂತರದ ದಿನಗಳಲ್ಲಿ ಸದೃಢವಾದ ಆರ್ಥಿಕ ಬೆಳವಣಿಗೆ ದಾಖಲಿಸಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿರುವ ಸ್ಪರ್ಧಾತ್ಮಕ ಪರಿಸರದ ನಡುವೆಯೂ ಚಂದ್ರಯಾನ, ಆದಿತ್ಯ L1 ಯೋಜನೆಗಳ ಮೂಲಕ ಬಾಹ್ಯಾಕಾಶದಲ್ಲೂ ಅಗಾಧ ಸಾಧನೆ ಮಾಡಿದೆ. ಭವಿಷ್ಯದ ಗಗನಯಾನ ಮಿಷನ್ ಸಹ ಯುವಜನತೆಗೆ ಸ್ಫೂರ್ತಿದಾಯಕವಾಗಲಿದೆ ಎಂದು ಹೇಳಿದರು. ಯುಪಿಐ ವಹಿವಾಟು ಸತತವಾಗಿ ಹೆಚ್ಚುತ್ತಿರುವುದು ದೇಶದ ಡಿಜಿಟಲ್ ಮೂಲಸೌಕರ್ಯ ಹಾಗೂ ಮನಸ್ಥಿತಿಯ ಮಾನದಂಡವಾಗಿದೆ. ಪ್ರಸ್ತುತ ದೇಶದಲ್ಲಿ 90,000ಕ್ಕೂ ಅಧಿಕ ನವೋದ್ಯಮಗಳು, 100ಕ್ಕೂ ಅಧಿಕ ಯೂನಿಕಾರ್ನ್ಗಳು ಕಾರ್ಯನಿರ್ವಹಿಸುತ್ತಿವೆ. ಹಸಿರು ಇಂಧನ, ನ್ಯಾನೋಗೊಬ್ಬರ ಮುಂತಾದ ವಿಭಿನ್ನ ವಲಯಗಳಲ್ಲಿ ಕ್ರಾಂತಿ ನಿರ್ಮಿಸುತ್ತಿವೆ. ಮಹತ್ವಾಕಾಂಕ್ಷೆಯ ದೃಷ್ಟಿಕೋನಕ್ಕೆ ಸದೃಢ ಬುನಾದಿಯ ಅಗತ್ಯವಿದ್ದು, ಸಾಮೂಹಿಕ ಪ್ರಯತ್ನದಿಂದ ಕನಸುಗಳು ಸಾಕಾರಗೊಳ್ಳುತ್ತವೆ ಎಂದು ಹೇಳಿದರು. ಭಾರತವನ್ನು ಪ್ರವಾಸೋದ್ಯಮದ ಕೇಂದ್ರವನ್ನಾಗಿ ಮಾಡುವುದು ಪ್ರಧಾನಿ narendra modi ಅವರ ಆಶಯವಾಗಿದ್ದು, ಇಲ್ಲಿನ ಶ್ರೀಮಂತ ಪರಂಪರೆ, ವಿಶಿಷ್ಟ ಸಂಸ್ಕೃತಿ ವಿಶ್ವದ ಆಸಕ್ತರನ್ನು ಸೆಳೆಯಲು ಸಶಕ್ತವಾಗಿವೆ ಎಂದು ಹೇಳಿದರು. ಈ ನಡುವೆ ವಿದೇಶಾಂಗ ಸಚಿವ ಡಾ. ಎಸ್. ಜೈಶಂಕರ್ ಅವರು ಮಾಲ್ಡೀವ್ಸ್ ಸರ್ಕಾರದ ಸಹವರ್ತಿ ಸೇರಿದಂತೆ ಹಲವರ ಜೊತೆ ಮಾತುಕತೆ ನಡೆಸಿದರು.
लक्षकोट्यधिकानां विकासो।
ಪ್ರವಾಸಿ ಭಾರತೀಯ ದಿನದ ಕಾರ್ಯಕ್ರಮವನ್ನು ಪ್ರಧಾನಿ narendra modi ನಾಳೆ ಅಧಿಕೃತವಾಗಿ ಉದ್ಘಾಟಿಸಲಿದ್ದಾರೆ. ಸಮಾವೇಶದಲ್ಲಿ ದೇಶ ವಿದೇಶಗಳ 10,000ಕ್ಕೂ ಅಧಿಕ ಪ್ರತಿನಿಧಿಗಳು ಪಾಲ್ಗೊಳ್ಳಲಿದ್ದು, ವಿಕಸಿತ ಭಾರತದ ಪಯಣದಲ್ಲಿ ಪ್ರವಾಸಿ ಭಾರತೀಯರ ಕೊಡುಗೆಗಳನ್ನು ಕೇಂದ್ರೀಕರಿಸಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಶುಕ್ರವಾರ ಸಂಜೆ ನಡೆಯಲಿರುವ ಸಮಾರೋಪ ಸಮಾರಂಭದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಪಾಲ್ಗೊಳ್ಳಲಿದ್ದು, ಪ್ರವಾಸಿ ಭಾರತೀಯ ಗೌರವ ಪ್ರಶಸ್ತಿಗಳನ್ನು ಪ್ರದಾನ ಮಾಡಲಿದ್ದಾರೆ.